ಬುದ್ಧ ಆಶೆಯೇ ದುಃಖಕ್ಕೆ ಮೂಲ ಎಂದ. ಆ ರೀತಿ ಯಾಕೆ ಬುದ್ಧ ಹೇಳಿದ ಅಂತ ಉತ್ತರ ಹುಡ್ಕೋದು ಕಷ್ಟನೇ. ಒಂದು ಏನಿರ್ಬೋದು ಅಂದರೆ, ಈ ಪ್ರಪಂಚದಲ್ಲಿರೋದೆಲ್ಲವೂ ನನ್ನದು ಅನ್ನೋ ಭಾವನೆಯಲ್ಲಿ ಯಾವತ್ತು ಮನುಷ್ಯ ಯೋಚನೆ ಮಾಡೋದನ್ನು ಆರಂಭಿಸಿದನೋ ಅದನ್ನು ಏನಾದರೂ ಬುದ್ಧ ಕಂಡು ಹಾಗೆ ಹೇಳಿದನೋ ಅಥವಾ ಅವನಿಗಾದ ಅನುಭವ ಕೇಳಿದನೋ ಗೊತ್ತಿಲ್ಲ. ಮನುಷ್ಯನಿಗೆ ಆಸೆ ಇರಬೇಕು ನಿಜ, ಆದರೆ ಅತಿ ಆಸೆ ದುರಾಸೆಗಳು ಇರಬಾರ್ದು. ನಾನು ಮನುಷ್ಯ, ಈ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬರು ನನ್ನ ಹಾಗೆ ಮನುಷ್ಯರು, ಅವರಿಗೂ ಜೀವನಗಳಿದೆ, ಭಾವನೆಗಳಿವೆ, ಅವರು ನನ್ನ ಥರನೇ ಬದುಕಬೇಕು ಅನ್ನೋದನ್ನು ಅದು ಯಾವತ್ತು ಕಲಿತಾನೋ ಗೊತ್ತಿಲ್ಲ. ಎಲ್ಲವೂ ನನ್ನದಾಗಬೇಕು, ಎಲ್ಲರೂ ನಾನು ಹೇಳಿದಾಗೆ ಕೇಳಬೇಕು, ನನ್ನಿಂದಲೇ ಎಲ್ಲವೂ ನಡೆಯಬೇಕು, ಯಾರು ಏನಾದರೂ ಪರವಾಗಿಲ್ಲ, ನಾನು ಮಾತ್ರ ಚೆನ್ನಾಗಿರಬೇಕು. ಇದೆಲ್ಲ ಯಾರಿಗಾಗಿ, ಯಾತಕ್ಕಾಗಿ, ಯಾರಿಗೋಸ್ಕರ? ಇರುವುದು ಮೂರೇ ದಿನ. ಆ ಮೂರು ದಿನ ಎಲ್ಲರ ಜೊತೆ ನಗ್ತಾ ಖುಷಿ ಖುಷಿಯಾಗಿ ಸಂತೋಷದಿಂದ ಎಲ್ಲರೊಳಗೆ ಒಂದಾಗಿ ಎಲ್ಲರಿಗೂ ಸಹಕಾರಿಯಾಗಿ ಬದುಕಿದರೆ ಎಷ್ಟು ಒಳ್ಳೆಯ ಜೀವನ ಅಲ್ವಾ? ಅದು ಬಿಟ್ಟು ಪ್ರತಿಯೊಬ್ಬರಲ್ಲಿ ದ್ವೇಷ, ಅಸೂಯೆ, ಮತ್ಸರ, ಇನ್ನೊಬ್ಬರನ್ನ ಕಿತ್ಕೊಂಡು ತಿನ್ನೋದು, ಇನ್ನೊಬ್ಬರ ಜೀವನದ ಜೊತೆ ಆಟ ಆಡೋದು, ಇದು ಮನುಷ್ಯನ ಮನುಷ್ಯತ್ವದ ರೀತಿನ ಅಥವಾ ಮನುಷ್ಯ ಇರೋದೇ ಹೀಗೇನ? ಒಬ್ಬ ಕಟುಕನ ಜೊತೆ ಬೇಕಾದ್ರೆ ಬದುಕ್ಬೋದು, ಯಾಕಂದರೆ ಅವನಿಗೆ ಒಂದು ಜೀವನವನ್ನು ತೆಗೆಯೋದು ಅಥವಾ ಒಂದು ಪ್ರಾಣಿಯನ್ನು ಕತ್ತರಿಸೋದು ಮಾತ್ರ ಗೊತ್ತಿರುತ್ತೆ. ಆದರೆ ಭಾವನೆಯನ್ನು ಕತ್ತರಿಸೋದು ಅವನಿಗೆ ನಿಜವಾಗಿ ಗೊತ್ತಿರಲ್ಲ ಅಂತ ನನ್ನ ಅನುಭವ. ಮನುಷ್ಯ ನೋಡೋದಕ್ಕೆ ಎಷ್ಟೇ ವಿಕಾರವಾಗಿರ್ಬೋದು, ಎಷ್ಟೇ ಆಕಾರದಲ್ಲಿ ದೊಡ್ಡವನಾಗಿರ್ಬೋದು, ಆದರೆ ಅವನ ಭಾವನೆಗಳು ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ಸಾವಿರಾರು ಉದಾಹರಣೆ ಕೊಡ್ಬೋದು. ಅದಕ್ಕೆ ಒಂದು ಉದಾಹರಣೆ, ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಖಳನಾಯಕ ಅಂತ ಅಂದರೆ ಮೊದಲಿಗೆ ಜ್ಞಾಪಕ ಬರುವಂಥ ಹೆಸರು ವಜ್ರಮುನಿ.
ಅವರನ್ನು ಎಲ್ಲ ಚಿತ್ರಗಳಲ್ಲೂ ಹೆಚ್ಚು ಕಡಿಮೆ ಒಬ್ಬ ವಿಲನ್ ಆಗಿ, ಒಬ್ಬ ಕೆಟ್ಟ ವ್ಯಕ್ತಿಯನ್ನಾಗಿಯೇ ಅವರ ಪಾತ್ರಗಳಿರುತ್ತಿದ್ದವು, ಅದೇ ರೀತಿ ಬಿಂಬಿಸುತ್ತಿದ್ದರು. ಆದರೆ ಅವರು ನಿಜ ಜೀವನದಲ್ಲಿ ಅವರಂಥ ಇನ್ನೊಬ್ಬ ಒಳ್ಳೆಯ ವ್ಯಕ್ತಿ ಯಾರೂ ಇಲ್ಲ ಅನ್ನೋದು ಅವರ ಬಲ್ಲವರ, ಅವರ ಕುಟುಂಬದ ಮಾತುಗಳು. ಹಾಗೆ ನೀವು ಹೇಗೆ ಇದ್ದರೂ ಹೇಗೆ ಇದ್ದರೂ ನಿಮ್ಮ ಮನಸ್ಸು ಒಳ್ಳೆಯದಾಗಿರಬೇಕು. ಇನ್ನೊಬ್ಬರ ಜೀವನಕ್ಕೆ ನಿಮ್ಮ ಮನಸ್ಸು ಪೂರಕವಾಗಿರಬೇಕು. ಅವರ ಬದುಕಲು ನಿಮ್ಮ ನೀವು ಸಹಕಾರ ನೀಡುವಂತಿರಬೇಕು. ಅದು ಬಿಟ್ಟು ಇನ್ನೊಬ್ಬರ ಜೀವನವನ್ನೇ ಹಾಳು ಮಾಡುವತ್ತ ಬದುಕುತ್ತೀರಲ್ಲ, ನಿಮ್ಮ ಜೀವನ ಎಷ್ಟು ದಿನ? ಇದರಿಂದ ಏನನ್ನು ಸಾಧಿಸುತ್ತಿದ್ದೀರಿ? ಒಂದು ಬಾರಿ ನಿಮ್ಮನ್ನು ನೀವೇ ಕೇಳಿಕೊಳ್ಳುವುದು ತುಂಬ ಒಳಿತು. ಯಾಕೆ ಹೀಗೆ ಮಾತಾಡ್ತೇನಂತ ಅನ್ನಿಸ್ತಾ ಇರ್ಬೋದು, ನನಗೆ ಗೊತ್ತಿಲ್ಲ. ಮಾತಾಡಬೇಕನ್ನಿಸ್ತು, ಮಾತಾಡಿದ್ದೀರಿ. ಇದರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಇಲ್ಲ ಇನ್ನು ಮುಂದೆ ಆದರೂ ತಿದ್ಕೋತೇವೆ ಅನ್ನೋ ಭಾವನೆ ಇದ್ದರೆ ಖಂಡಿತವಾಗೂ ತಿದ್ಕೊಳ್ಳಿ. ಇದು ಯಾರ ಮೇಲಿನ ದ್ವೇಷ ಅಥವಾ ಯಾರನ್ನಾಗಲಿ ಉದ್ದೇಶಿಸಿ ಮಾತಾಡಿದ್ದಲ್ಲ, ನನ್ನ ಅನುಭವಕ್ಕೆ ಬಂದಿದ್ದನ್ನು ನಾನು ಮಾತಾಡಿದ್ದೀನಿ.